ಸ್ವಾಗತ ಪ್ರೀತಿಯ ವಿದ್ಯಾರ್ಥಿಗಳೇ. ವಾರ್ಷಿಕ ಪರೀಕ್ಷೆಯಲ್ಲಿ ಬರ್ತಕ್ಕಂತಹ ಒಂದು ಮುಖ್ಯವಾಗಿರ್ತಕ್ಕಂಥ ಪ್ರಶ್ನೆ ಇದು, ಕೇವಲ ಮಾದರಿ ಪ್ರಶ್ನೆ. ಓ ಕೇಂದ್ರವಿರುವ ವೃತ್ತದಲ್ಲಿ ಎ ಬಿ ಮತ್ತು ಸಿ ಡಿಗಳು ಪರಸ್ಪರ ಲಂಬವಾಗಿರುವ ವ್ಯಾಸಗಳು. ಓ ಕೇಂದ್ರವಿರುವ ಈ ವೃತ್ತದಲ್ಲಿ ಎ ಬಿ ಮತ್ತು ಸಿ ಡಿಗಳು ಪರಸ್ಪರ ಲಂಬವಾಗಿರುವ ವ್ಯಾಸಗಳು. ಓ ಡಿಯು ಓ ಡಿಯು ಚಿಕ್ಕ ವೃತ್ತಕ್ಕೆ ವ್ಯಾಸವಾಗಿದೆ. O A is equal to ಏಳು ಸೆಂಟಿಮೀಟರ್ ಅಂದ್ರೆ O D is equal to ಏಳು centimetre, O C is equal to ಏಳು centimetre, O B is equal to ಏಳು ಸೆಂಟಿಮೀಟರ್. ಆದರೆ ಈ ಛಾಯೆಗೊಳಿಸಿದ ಈ ಭಾಗಗಳ ವಿಸ್ತೀರ್ಣಗಳ ಮೊತ್ತವನ್ನು ಕೇಳ್ಯಾರ. ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣವನ್ನ ಕಂಡುಹಿಡಿಯಿರಿ ಅಂತಂದಾರೆ. ನೋಡ್ರಿ, ನಮಗ ಈ ಮಾದರಿ ಮೂಲಕ ತಿಳ್ಕೊಳ್ಬೋದು. ಛಾಯೆಗೊಳಿಸಿದ ಭಾಗಗಳು ಈ ಭಾಗ, ಅದೇ ತೆರನಾಗಿ ಈ ಭಾಗ ಮತ್ತು ಚಿಕ್ಕ ವೃತ್ತದ ವಿಸ್ತೀರ್ಣ, ಈ ಚಿಕ್ಕ ವೃತ್ತದ ವಿಸ್ತೀರ್ಣವನ್ನ ಕಂಡುಹಿಡಿಯಿರಿ ಅಂತಂದಾರ. ಇವಾಗ ನಮಗ ಅವಶ್ಯಕತೆ ಇಲ್ಲದ ಭಾಗ ಯಾವ್ದು ಇದ್ರೊಳಗ? ಈ ಭಾಗ, ಅಂದ್ರೆ ಈ ತ್ರಿಭುಜದ ವಿಸ್ತೀರ್ಣವನ್ನ ತೆಗಿಬೇಕು. ಅದರ ಜೊತೆಗೆ ಈ ವಿಸ್ತೀರ್ಣವು ಕೂಡ ಬೇಕಾಗಿಲ್ಲ. ಈಗ ನೋಡ್ರಿ, ನಾವಿಲ್ಲಿ ಕಂಡುಕೊಳ್ಬೇಕಾದದ್ದು ಈ ಒಂದು ಅರ್ಧ ವೃತ್ತದ ವಿಸ್ತೀರ್ಣದಲ್ಲಿ ತ್ರಿಭುಜದ ವಿಸ್ತೀರ್ಣ ಬೇಕಾಗಿಲ್ಲ, ತೆಗಿಬೇಕು. ಅದಕ್ಕ ಈ ಎರಡೂ ಭಾಗಗಳ ವಿಸ್ತೀರ್ಣವನ್ನ ಕಂಡುಹಿಡಿದು ಈ ಒಂದು ವೃತ್ತದ ವಿಸ್ತೀರ್ಣವನ್ನು ಕಂಡುಕೊಂಡು ಎರಡನ್ನ ಕೂಡಿಸಿದ್ರೆ ನಮಗ ಛಾಯೆಗೊಳಿಸಿರ್ತಕ್ಕಂಥ ಭಾಗದ ವಿಸ್ತೀರ್ಣ ಸಿಗುತ್ತೆ. ನೋಡಿ, ಕೊಟ್ಟಿರ್ತಕ್ಕಂಥ ಮಾಹಿತಿಯನ್ನು ಬರೆಯೋಣ. ದೊಡ್ಡ ವೃತ್ತದ ತ್ರಿಜ್ಯ, ದೊಡ್ಡ ವೃತ್ತದ ತ್ರಿಜ್ಯ capital R is equal to ಏಳು ಸೆಂಟಿಮೀಟರ್. ಚಿಕ್ಕ ವೃತ್ತದ ತ್ರಿಜ್ಯ small r is equal to ಇದು ವ್ಯಾಸ ಏಳು ಸೆಂಟಿಮೀಟರ್, ಇದರ ಅರ್ಧ ಏಳು ಪಾಯಿಂಟ್ ಎರಡು ಸೆಂಟಿಮೀಟರ್. ದೇರ್ಫೋರ್ ನಮಗೆ ಬೇಕಾಗಿರ್ತಕ್ಕಂಥದ್ದು ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ. ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ is equal to ದೊಡ್ಡ ಅರ್ಧ ವೃತ್ತದ ವಿಸ್ತೀರ್ಣ, ಇದರಲ್ಲಿ ದೊಡ್ಡ ಅರ್ಧ ವೃತ್ತದ ವಿಸ್ತೀರ್ಣದಲ್ಲಿ ತ್ರಿಭುಜದ ವಿಸ್ತೀರ್ಣವನ್ನು ಕಳಿಬೇಕು. ತ್ರಿಭುಜ ಎ ಬಿ ಸಿ the ವಿಸ್ತೀರ್ಣ, ಇದಕ್ಕೆ ಈ ಚಿಕ್ಕ ವೃತ್ತದ ವಿಸ್ತೀರ್ಣವನ್ನು ಕೂಡಿಸ್ಕೊಳ್ಬೇಕು. ಚಿಕ್ಕ ವೃತ್ತದ ವಿಸ್ತೀರ್ಣ ಫಾರ್ಮುಲಾ ಬರೆಯೋಣ. ದೊಡ್ಡ ಅರ್ಧ ವೃತ್ತ, ವೃತ್ತದ ಅರ್ಧ ಭಾಗ ಪೈ ಆರ್ ಸ್ಕ್ವೇರ್ ದೊಡ್ಡ ವೃತ್ತದ ತ್ರಿಜ್ಯ ಮೈನಸ್ ತ್ರಿಭುಜ ಎ ಬಿ ಸಿ the ವಿಸ್ತೀರ್ಣ ಪಾದ ಗುಣ ಒನ್ ಬೈ ಟು ಇಂಟು ಪಾದ ಗುಣಾಕಾರ ಎತ್ತರ. ತ್ರಿಭುಜ ಎ ಬಿ ಸಿ the ವಿಸ್ತೀರ್ಣ, ಇದರಲ್ಲಿ ಪಾದ ಎ ಬಿ ಎ ಬಿ ಇಂಟು ಎತ್ತರ ಒ ಸಿ ಒ ಸಿ ಇದಕ್ಕೆ ಚಿಕ್ಕ ವೃತ್ತದ ವಿಸ್ತೀರ್ಣವನ್ನು ಕೂಡಿಸ್ಕೊಳ್ಬೇಕು. ಚಿಕ್ಕ ವೃತ್ತದ ವಿಸ್ತೀರ್ಣ pi r square, small r use ಮಾಡಬೇಕು. ಇವಾಗ ಒನ್ ಬೈ ಟು ಇಂಟು ಪೈನ ಬೆಲೆ ಇಪ್ಪತ್ತೆರಡು ಪಾಯಿಂಟ್ ಏಳು, ಆರ್ನ ಬೆಲೆ ಏಳು ಸೆಂಟಿಮೀಟರ್, ಆರ್ ಸ್ಕ್ವೇರ್ ಏಳು ಇಂಟು ಏಳು minus one by two into A B ಅಂದರೆ ಪಾದ, ವೈ is equal to ಏಳು ಸೆಂಟಿಮೀಟರ್ ಅಂದರೆ ಒ ಬಿ is equal to ಏಳು ಸೆಂಟಿಮೀಟರ್, ಎರಡನ್ನ ಕೂಡಿಸಿ ಹದಿನಾಲ್ಕು ಸೆಂಟಿಮೀಟರ್ ಇಂಟು ಎತ್ತರ O C is equal to ಏಳು centimetre plus pi r square ಇಪ್ಪತ್ತೆರಡು ಪಾಯಿಂಟ್ ಏಳು into small r seven by two into seven by two. ಇವಾಗ ನೋಡ್ರಿ, ಏಳೊಂದ್ಲೆ ಏಳೊಂದ್ಲೆ, ಈಗ ಇಪ್ಪತ್ತೆರಡು ಏಳಲೆ ಒಂದು ನೂರ ಐವತ್ನಾಲ್ಕು ಅಪಾನ್ ಎರಡು, ಈ ಎರಡು ಮೈನಸ್ ಹದಿನಾಲ್ಕು ಏಳಲೆ ತೊಂಬತ್ತೆಂಟು ಅಪಾನ್ ಎರಡು ಪ್ಲಸ್ ಇವಾಗ ಏಳು ಏಳು ಕ್ಯಾನ್ಸಲ್, ಎರಡು ಒಂದ್ಲೆ ಎರಡು ಹನ್ನೊಂದ್ಲೆ, ಹನ್ನೊಂದು ಏಳಲೆ ಎಪ್ಪತ್ತೇಳು ಅಪಾನ್ ಈ ಎರಡು. This is equal to ಲಸ ಎರಡು ಒಂದು ನೂರ ಐವತ್ನಾಲ್ಕು ಮೈನಸ್ ತೊಂಬತ್ತೆಂಟು ಪ್ಲಸ್ ಎಪ್ಪತ್ತೇಳು ಅಪಾನ್ ಎರಡು, ಒಂದೂರ ಐವತ್ನಾಲ್ಕು ಮೈನಸ್ ತೊಂಬತ್ತೆಂಟು ಅಂದರೆ ಐವತ್ತಾರು ಅಪಾನ್ ಎರಡು ಪ್ಲಸ್ ಎಪ್ಪತ್ತೇಳು ಅಪಾನ್ ಎರಡು. This is equal to ಲಸ ಎರಡು ಐವತ್ತಾರು ಪ್ಲಸ್ ಎಪ್ಪತ್ತೇಳು ಅಂದರೆ ಐವತ್ತಾರು ಪ್ಲಸ್ ಎಪ್ಪತ್ತೇಳು this is equal to one thirty three upon ಎರಡು. This is equal to ಎರಡು ಒಂದ್ಲೆ ಎರಡು ಆರ್ಲೆ ಹನ್ನೆರಡು, ಒಂದು ಉಳಿತು ಹದಿಮೂರು ಆಯಿತು, ಎರಡು ಆರ್ಲೆ ಹನ್ನೆರಡು ಪಾಯಿಂಟ್ ಕೊಟ್ಟು ಒಂದು ಸೊನ್ನೆ ಹತ್ತಾಯಿತು, ಎರಡು ಐದ್ಲೆ ಹತ್ತು. Therefore A is equal to ವಿಸ್ತೀರ್ಣ ಎ is equal to ಅರವತ್ತಾರು ಪಾಯಿಂಟ್ ಐದು ಸೆಂಟಿಮೀಟರ್ ಸ್ಕ್ವೇರ್. ಇದರ ಅರ್ಥ ಈ ಛಾಯೆಗೊಳಿಸಿರ್ತಕ್ಕಂಥ ಭಾಗದ ವಿಸ್ತೀರ್ಣ ಅರವತ್ತಾರು ಪಾಯಿಂಟ್ ಐದು ಸೆಂಟಿಮೀಟರ್ ಸ್ಕ್ವೇರ್. ಧನ್ಯವಾದಗಳು.